ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋ ಚಿಕ್ಕಬಳ್ಳಾಪುರ ರೌಂಡ್ಸಲ್ಲಿ. ಇದು second video. Actually first video ನೋಡಿರ್ತೀರ, ಅದು ಫುಲ್ ಜರ್ನಿ ವಿಡಿಯೋ ಇತ್ತು. ಸೊ ಇವತ್ತೊಂದಷ್ಟು ಹೊಸ ಹೊಸ ಎಕ್ಸ್ಪಿರಿಮೆಂಟ್ಸ್ ಮಾಡೋಣ ಅಂತ ಪ್ಲ್ಯಾನ್ ಹಾಕೊಂಡು ಬಂದಿದ್ದೀವಿ.
ಇವತ್ತು ಡೇ ಟು ಇವತ್ತು ನೋಡೋಣ ಬನ್ನಿ.
ಹಾಂ, ಏನೇನು ಮಾಡ್ತೀವಿ ಅಂತ ಕಾದ್ ನೀವೇ ನೋಡಿ, ನಾವು ಹೇಳಿದ್ರೆ ಅದು ಮಜಾ ಇರಲ್ಲ.
ಬೆಳಿಗ್ಗೆ ಎದ್ದು ಟೀ ಗೀ ಎಲ್ಲ ಕುಡಿದು ಹಳ್ಳಿ ಕಡೆ ರೌಂಡ್ಸ್ ಹೊಡ್ಕೊಂಡು, ಗೊತ್ತಲ್ಲ ರೌಂಡ್ಸ್ ಅಂದರೆ,
ರೌಂಡ್ಸ್ ಹೊಲ್ದ ಕಡೆ ಹೋಗಿ ವಾಕಿಂಗ್ ಇದು ನಮ್ಗೆ ಹಳ್ಳಿ ಕಡೆ. ಸೊ
ಎಲ್ಲ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡ್ವಿ.
ಹಾಂ
ಇನ್ನು ಈ ಕಾರ್ಯಕ್ರಮಗಳು ಸ್ಟಾರ್ಟ್ ಮಾಡಬೇಕು.
ಅಷ್ಟೇ.
ಬನ್ನಿ, ಒಂದೊಂದೊಂದೊಂದೇ ನೋಡ್ತೀರಾ. ಸಂತು ನಡೀಲ ಬೇಗ
ನಡಿಯೋ. ಫೈನಲಿ ಇವತ್ತು ನಾವು ಮಾಡಕ್ಕೆ ಹೋಗ್ತಿರೋ ಎಕ್ಸ್ಪಿರಿಮೆಂಟ್ಗೆ ಬೇಕಾಗಿದ್ದಂತಹ ಮೇಯ್ನ್ ವಸ್ತು ಇದೆ. ಏನು ಎಣ್ಣೆ ಟಿನ್ನ ಕಟ್ ಮಾಡಿ ಒಂದು ಸೈಡ್ ಓಪನ್ ಮಾಡಬೇಕಿತ್ತು. ಸೊ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ತೋರಿಸ್ತೀವಿ ಬನ್ನಿ. ಕೋಳಿನ ಫುಲ್ ಎಲ್ಲ ಮಸಾಲೆ ಹಾಕೋಕ್ಕೆ ಕಟ್ ಮಾಡ್ತಿದ್ದಾನೆ ವಿನಿ. ಏನು ಮಾಡ್ತಿರೋದು ಮಚ್ಚ ಇದ್ರಲ್ಲಿ?
ತಿನ್ನು, ಇದ್ರ ಮೇಲೆ ತಿನ್ನು ಮುಚ್ಚೋದು ಅಷ್ಟೇ, ಗ್ರಿಲ್ ಥರ.
ಗ್ರಿಲ್ಲಾ? Grill, different style of grill ಮಾಡ್ತೇವನೆ ಇವತ್ತು ವಿನಿ. ನೋಡಿ, ಏನಾಗಲೇ ಕೋಳಿ ಮ್ಯಾರಿನೇಟ್ ಮಾಡೋಕ್ಕೆ ಇಟ್ಟಿದ್ದೀವಲ್ಲ, ಅದನ್ನು ಇಲ್ಲಿ ತಂದು ಇದಕ್ಕೆ ತಗ್ಲಾಕಿ ಆಮೇಲೆ ಇದ್ರ ಮೇಲೆ ಟಿನ್ನ ಹಾಕ್ತೀವಿ. ಸೊ ಅದಕ್ಕೆ ಕಂಬ ಕಂಬ ಊತಿದ್ದೀವಿ ನೋಡಿ, ಗಟ್ಟಿಯಾಗಿ ಒಳಗಡೆ ಅಗ್ದು ಊತು ಅದು ಮಣ್ಣೆಲ್ಲ ಲೈಕ್ ಡಸ್ಟ್ ಎದ್ದೇಳ್ಬಾರ್ದು ಅಂತ ವಾಟರ್ ಹಾಕ್ತಾಯಿದ್ದೀವಿ. ನೋಡಿ, ಅಲ್ಲಿ ಕೋಳಿ ಬುಡಕ್ಕೆ ಬೆಂಕಿ ಹಚ್ಚೋಕ್ಕೆ ವಿನಿ ಸೌದೆ ಎತ್ಕೊಂಬರಕ್ಕೆ ಹೋಗೋನೆ.
ಕೋಳಿ ಬೈ ಚಾನ್ಸು ಬಿಸಿ ತಟ್ಕೊಳ್ಳಾರ್ದೆ ಬಿದ್ದೋದ್ರೆ ಇದ್ರ ಮೇಲೆ ಬಿಲ್ಲಿ ಅಂತ ಕೆಳಗಡೆ ಏನು ಗಲೀಜಾಗ್ದಿರ ಇರೋಕ್ಕೆ.
ಹಾಂ, ಓ ಕೆಳಗಡೆಗೆ ಏನು ಗಲೀಜಾಗದೆ ಇರೋಕ್ಕೆ. ಓಕೆ, ಅಂತೂ ಇಂತೂ ಫೈನಲಿ ಕೋಳಿ ಬುಡಕ್ಕೆ ಬೆಂಕಿ ಇಡೋ ಟೈಮ್ ಬಂದು ಗೈಸ್.
ಮಣ್ಣೈತಲ್ಲ, ಹ್ಞೂ ಬುಡಕ್ಕೂ ಬೇಜಾನ್ ಜನ ಇಟ್ಟವ್ರೆ.
ಬ್ರೋ, ಬುಡಕ್ಕೆ ಬೆಂಕಿ ಇಟ್ಟಾಗೆ ಬರೋ ರಾಕೆಟ್ ಮೇಲೆ ಹೋಗೋದು.
ಸರಿ ಬ್ರೋ. ಹಾಂ ಕರೆಕ್ಟ್.
ಏನಂತೆ ಸಂತು?
ಕೋಳಿ ತಂದಿಡೋಣ.
ಹ್ಞೂ ಆಗಿದೆಯಾ ಚೆನ್ನಾಗಿ?
ಆಗಿದೆ. ಮಸಾಲೆ ಎಲ್ಲ ಇನ್ನು ಸ್ವಲ್ಪ ನೀಟಾಗಿ ಹಾಕ್ಬಿಟ್ಟು
ಹಾಂ
ಕ್ಲೀನಾಗಿ
ಬ್ರೋ, ಕೋಳಿ ನೋಡಿದ್ರೆ ಆಗಲೇ ತಿನ್ಬೇಕು ಅನ್ನಿಸ್ತಿದೆ.
ಬಾ, ತಗೋ ಬಾ, ತಿನ್ನು ಬಾ. ಹಂಗೆ ಹಾಕೊಂಡು ಬಾಯಿಗೆ ಹಾಕೊಂಡು ಅಗದ್ಬಿಡು ಹಂಗೆ ಚೆನ್ನಾಗಿ.
ಸ್ಮೆಲ್ಲು ಗಮ್ ಅಂತ ಬರ್ತಿದೆ.
ಇದು ನಮ್ಮ ರೆಸಿಪಿ.
ಹ್ಞೂ ವಿನಿ ಸೀಕ್ರೆಟ್ ರೆಸಿಪಿ ಗೈಸ್.
ಇದು ನಾನು
ಯಾರಿಗಾದ್ರೂ ರೆಸಿಪಿ ಬೇಕಂದರೆ ವಿನೀರ್ ಅವ್ರ ಚಾನಲ್ ಕಮೆಂಟ್ ಹಾಕಿ, ಲಾಗ್ ಅಪ್ಲೋಡ್ ಮಾಡ್ತಾನೆ.
ಏ ಹಾಂ ಕಮೆಂಟ್ ಹಾಕ್ರಿ, ಫ್ಯೂಚರಲ್ಲಿ ನೋಡೋಣ ಇನ್ನೊಂದ್ಸತಿ.
ಹಾಂ ಹಾಂ ಇನ್ನೊಂದ್ಸಲಿ ಮಾಡ್ಬೇಕಾದ್ರೆ ಕಂಪ್ಲೀಟ್ ರೆಸಿಪಿ ಶೂಟ್ ಮಾಡ್ತೀವಿ. ಕೋಳಿ ಬುಡಕ್ಕೆ ಬೆಂಕಿ ಇಡಕ್ಕೆ ಬಂದಿದ್ದೀವಿ. ಬಾಬಾ ಸಂತು ಇದನ್ನು ತೆಗೀಪ. ನೋಡಿ, ಈ ಥರ ಕೋಳಿನ ತಗೊಂಡು ಹಿಂಗೆ ಕಡ್ಡಿಗೆ ಸಿಕ್ಸ್ಬೇಕು. ಸೊ ಆಮೇಲೆ ಇದ್ರ ಬುಡಕ್ಕೆ ಬೆಂಕಿ ಹಚ್ಚೋಣ. ಸೊ ಫಸ್ಟ್ ಇದಕ್ಕೆ ಮಸಾಲೆ ಎಲ್ಲ ನೀಟಕ್ಕೆ ಹಚ್ಬಿಡ್ತಾ ಇದ್ದೀವಿ.
ಫಸ್ಟು ಅರ್
ಈ ಥರ ಗ್ಯಾಪ್ ಏನಿರುತ್ತಲ್ಲ ಇದಕ್ಕೆಲ್ಲ ನೋಡಿ ಇವಾಗ ಮಣ್ಣು ಹಾಕ್ತಾನೆ ವಿನಿ, ಆ ಥರ ತೇವ ಮಣ್ಣು ಹಾಕ್ಬಿಟ್ಟು ಫುಲ್ ಪ್ಯಾಕಿಂಗ್ ಮಾಡಬೇಕು ನೀಟಾಗಿಲ್ಲ. ಅಂದರೆ ಈ ಫ್ಲೇಮ್ಸು ಏನು ಬೆಂಕಿ ಹಾಕಿರ್ತೀವಲ್ಲ ಅದು ಫ್ಲೇಮ್ ಹೋಯ್ತು ಅಂದರೆ ಚಿಕನ್ ಸ್ಮೆಲ್ ಬಂದುಬಿಡುತ್ತೆ, ತಿನ್ನೋಕ್ಕಾಗಲ್ಲ ಆಮೇಲೆ.
ಫ್ಲೇವರು ಚೇಂಜ್ ಆಗ್ತದೆ.
ಹಾಂ, ಫ್ಲೇವರ್ ಚೇಂಜ್ ಆಗುತ್ತೆ ಮತ್ತು ಸ್ಮೆಲ್ಲೇ ಬಂದುಬಿಡುತ್ತೆ ಬಿಡು. ಸೊ ಹಂಗಾಗಿ ನೀಟಾಗಿ ಪ್ಯಾಕ್ ಮಾಡಿಕೊಂಡು ಆಮೇಲೆ ಬೆಂಕಿ ಹಚ್ಬೇಕು ಫಸ್ಟು. ನೋಡಿ ಈ ಥರ ನೀಟಾಗಿ ಸೌದೆ ಎಲ್ಲ ಜೋಡಿಸ್ಕೊಂಡು ಬೆಂಕಿ ಇಡಬೇಕು. ಯಾಕಂದರೆ ಮಿನಿಮಮ್ ಅಂದರೂ ಎಷ್ಟು ಫಾರ್ಟಿ ಮಿನಿಟ್ಸಾ ಫಾರ್ಟಿ ಮಿನಿಟ್ಸ್ ಅದು ಸ್ಟೀಮಲ್ಲೇ ಬೇಯಬೇಕಲ್ವಾ. ಸೊ ಹಂಗಾಗಿ ನೀಟಾಗಿ ಈಗ ಸ್ವಲ್ಪ ಸೌದೆ ಚೆನ್ನಾಗಿರೋದನ್ನು ಹಾಕ್ಕೊಳ್ಳಿ, ಹಾಕ್ಕೊಂಡು ಆಮೇಲೆ ಬೇಯಿಸ್ಬೇಕು. ಯಾರಾದರೂ ಮಾಡಂಗಿದ್ರೆ ಹೇಳ್ತಿರೋದು, ಎಕ್ಸ್ಪೆರಿಮೆಂಟ್ ನಮ್ಮ ಥರ.
Try at your own risk.
Yeah guys, ಕೊನೆಗೂ ಕೋಳಿ ಬುಡಕ್ಕೆ ಬೆಂಕಿ ಇಡೋ ಟೈಮ್ ಬಂದಾಯಿತು. ಬೆಂಕಿ ಇಟ್ಟಿದ್ದೀವಿ. ಗಾಳಿ ಇದೆ, ಯಾವ ಥರ ಉರಿಯುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ ಮಿನಿಮಮ್ ಫಾರ್ಟಿ ಮಿನಿಟ್ಸ್ ಬೇಯಬೇಕಂತ ಯಾವ ಲೆವೆಲಲ್ಲಿ ಬೆಂಕಿ ಹಾಕಿದ್ದೀವಿ. ಗಾಳಿ ಟ್ವೆಂಟಿ ಮಿನಿಟ್ಸ್ ಆಗಿದೆ, ಬೆಂಕಿ ಉರಿತಿದೆ. ಇನ್ನೂ ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಉರಿಬೇಕು. ಆಲ್ಮೋಸ್ಟ್ ಅರ್ಧ ಬೆಂದಿರುತ್ತೆ. ನೋಡಿ ತರ್ಟಿ ಮಿನಿಟ್ಸ್ ಆಗಿದೆ. ಸೊ ಬೆಂಕಿ ಎಲ್ಲ ಒಟ್ಟು ಕೆಂಡ ಬಿದ್ದಿದೆ. ಇನ್ನೇನು ಇನ್ನೊಂದು ಟೆನ್ ಮಿನಿಟ್ಸು ಫಾರ್ಟಿ ಮಿನಿಟ್ಸ್ ಆದರೆ ಫುಲ್ ಬಾಯ್ಲ್ಡ್ ಆಗಿಬಿಡುತ್ತೆ. ಪರ್ಫೆಕ್ಟಾಗಿ ಬಂದಿದೆಯಾ?
ಯಾರು ಗೊತ್ತಾ?
ಅಲ್ಲ ಬೆಂಕಿ ಹಾಕಿರೋದು
ಬಂದಿರುತ್ತೆ, ನೋಡೋಣ.
ಬಂದಿರುತ್ತಾ? ವಿ ವಿನಿ ಮಾಡಿರೋದಂದಮೇಲೆ ಚೆನ್ನಾಗೇ ಬಂದಿರುತ್ತೆ ಬಿಡು. ಬಾರ್ಬಿಕ್ಯೂ ಮಾಡ್ತಾಯಿದ್ದೀವಿ. ಲೋಕಲ್ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕಂದ್ರೆ ಚಾಕ್ನ ಸದ್ಯಕ್ಕೆ ಟ್ರೆಂಡಿಂಗಲ್ಲಿದೆ. ಸೊ ಅಲ್ಲಿ ಕೋಳಿ ರೆಡಿ ಆಗ್ತಾಯಿದೆ. ಸ್ಟೀಮ್ ಸ್ಟೀಮ್ ಗ್ರಿಲ್, ಹೊಸ ಹೊಸ ರೆಸಿಪೀಸು. ಬೆಂಕಿ ಎಲ್ಲ ಇದಾಗಿದೆ, ಕೆಂಡನ ಮೇಲೆ ಹಾಕ್ಬಿಟ್ಟು ಫುಲ್ಲು ಸ್ಟೀಮಲ್ಲಿ ಬಾಯ್ಲ್ ಮಾಡಬೇಕಷ್ಟೇ ಗೈಸ್. ಇನ್ನೊಂದು ಫೈವ್ ಮಿನಿಟ್ಸ್ ಇದೆ. ಏನಾಗಿದೆ ತೆಗಿಬೇಕಾ ವಿನಿ? ಇನ್ನೊಂದು ಟೂ ಮಿನಿಟ್ಸಾ? ಇನ್ನು ಟೂ ಮಿನಿಟ್ಸ್ ಅಂತೆ.
ಕಷ್ಟ ನೋಡ್ರಿ ಹೆಂಗೈತೆ, ಕಷ್ಟ ನೋಡ್ರಿ.
ಆ
ಹತ್ತು ನಿಮಿಷದಲ್ಲಿ ತಿನ್ನೋದಕ್ಕೆ ನಲ್ವತ್ತು ನಿಮಿಷ ಕಷ್ಟ ಪಡ್ಬಿಟ್ವಿ.
ಕೈ ಕೆಸರಾದ್ರೇ ಬ್ರೋ ಬಾಯಿ ಮೊಸರಾಗೋದು. ಈಗ ಬೆಂಕಿ ಇಟ್ಟಿದ್ವಲ್ಲ ಬುಡಕ್ಕೆ, ಕೋಳಿ ಬುಡಕ್ಕೆ, ಅದನ್ನು ತೆಗಿತಾ ಇದ್ದೀವಿ.
ಅಯ್ಯಪ್ಪ,
ಹೀಟ್ ಕಮ್ಮಿ ಇರುತ್ತಾ? ಅದನ್ನ ಸೈಡ್ ಫುಲ್ ತೆಗೆದ್ಬಿಡ ಕೆಂಡ, ಹುಷಾರು. ಗೋಣಿ ಚೀಲ ಆಯ್ತಾ?
ಓ ಸೂಪರ್.
ಬಾ, ಫೈನಲಿ ಬಾರ್ಬಿಕ್ಯೂ ರೆಡಿ ಆಗಿದೆ. ಬಾರ್ಬಿಕ್ಯೂನ ಎತ್ತಾ ಇದ್ದೀವಿ. ಕಾಲ್ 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 ಕಿತ್ತೋಯ್ತು. ಬಾರ್ಬಿಕ್ಯೂ ಟೇಸ್ಟ್ ಮಾಡೋಕ್ಕೆ ರೆಡಿ ಇದೆ. ಇನ್ನೇನು ಟೇಸ್ಟ್ ಮಾಡಬೇಕಷ್ಟೇ. ಇದು ಮೇಲೆ ಇರೋದೆಲ್ಲ ಸ್ಕಿನ್ನು ಗೈಸ್, ಅದೇನು ಒಂಥರ ಬ್ಲ್ಯಾಕ್ ಆಗಿದೆ ಅಷ್ಟೇ, ಅದು ಸ್ಟೀಮಲ್ಲಿ ಇದಾಗಿರೋದ್ರಿಂದ. ಸೊ ಟೇಸ್ಟ್ ಮಸ್ತಾಗಿರುತ್ತೆ. ಟೇಸ್ಟ್ ಮಾಡ್ಬಿಟ್ಟು ಆಮೇಲೆ ಮಾತಾಡ್ತೀವಿ ರೀ. ಟೇಸ್ಟ್ ಮಾತ್ರ ಮಸ್ತಾಗಿದೆ. ಬಿಡಿ ಸಂತು ಸಖತ್ತಾಗಿದೆ. ಹ್ಞೂ ಸಖತ್ತಾಗಿದ್ದೀವಾಗ.
ಹೆಂಗೆ ರೆಸಿಪಿ? ನಮ್ಮ ರೆಸಿಪಿ ಗೊತ್ತಲ್ಲ ಏನಿದ್ರು.
ಗೈಸ್ ತಿನ್ಬಿಟ್ಟು ಮಾತಾಡ್ತೀವಿ, ಇವಾಗ ಮಾತಾಡೋಕೆ ಟೈಮ್ ಇಲ್ಲ, ಆಮೇಲೆ ಸಿಗ್ತೀವಿ ರೀ. Chicken barbecue Ultimate ಅಲ್ಲ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಮಸ್ತಾಗಿತ್ತು.
super. ನೀವು ಫಸ್ಟ್ ಟೈಮು,
ಅದೇ ನಮ್ಮಿಬ್ಬರಿಗೂ ಫಸ್ಟ್ ಟೈಮ್, ನೀನು ಬಿಡು ಫೋರ್ತ್ ಟೈಮ್ ಅನ್ಕೊಂತೀನಿ.
ನಾನು ಫೋರ್ತ್ ಟೈಮ್ ಏನೋ.
ಇದಿದ್ರೆ ಇನ್ನೂ ಒಂದು ಕೋಳಿ ತಿನ್ನೋಣ ಅನ್ನೋ ರೇಂಜಲ್ಲಿ ಇತ್ತು ಟೇಸ್ಟು.
ಸ್ಯಾಟಿಸ್ಫೈಡಾ ನೀವು?
ಏಯ್ ಫುಲ್ಲಿ ಸ್ಯಾಟಿಸ್ಫೈಡು.
ಹಾಂ,
ಯೂಶ್ವಲಿ ನಾನು ನಾನ್ ವೆಜ್ ತಿನ್ನಲ್ಲ ಗೊತ್ತು ತಾನೆ ನಿಂಗೆ, ಆದರೂ ಮಸ್ತಾಗಿತ್ತು. ತಿಂತಿದ್ರೆ ಅದು ಏನು ಹೆವಿ ಅನ್ನೋ ಫೀಲ್ ಆಗಲ್ಲ, ಯಾಕಂದ್ರೆ ಕುಕ್ ಮಾಡಿರ್ತೀವಲ್ಲ ಸ್ಟೀಮಲ್ಲಿ,
ಬರೀ ಸ್ಟೀಮಲ್ಲೇ ಬಿಸಿ ಆಗೋದು, ಅದು ಒಂಚೂರು ಕೂಡ ಬೆಂಕಿ ಬೀಳಬಾರ್ದು ಅದಕ್ಕೆ.
ಮಸ್ತಿತ್ತು. ಇದು ಗೌರಿಬಿದ್ನೂರ್ ತಾಲೂಕ್ ಆಫೀಸು, ಮಿನಿ ವಿಧಾನಸೌಧ ತರನೇ ಇದೆ.
ನಾವು ಕರೆಯೋದೇ ಮಿನಿ ವಿಧಾನಸೌಧ, ತಾಲೂಕ್ ಆಫೀಸ್ ಅನ್ನಲ್ಲ. ಯಾಕಂದ್ರೆ ತಾಲೂಕ್ ಆಫೀಸ್ ಆಲ್ರೆಡಿ ಒಂದಿದೆಯಲ್ಲ, ಅದರಿಂದ ತಾಲೂಕ್ ಆಫೀಸ್ ಅನ್ನಲ್ಲ, ಮಿನಿ ವಿಧಾನಸೌಧ ಅಂತೀವಿ.
ಓಕೆ ಓಕೆ. ನೆಕ್ಸ್ಟ್ ಟೆಂತ್ವರೆಗೂ ಮೊರಾರ್ಜಿಯಲ್ಲಿ ಓದಿದೆ. ಅಲ್ಲೊಬ್ರು ಸೋಷಿಯಾಲಜಿ ಸರ್ ಇದ್ರು, ಗಂಗಾರೆಡ್ಡಿ ಸರ್ ಅಂದ್ಬಿಟ್ಟು. ಅವ್ರೀಗ ಇಲ್ಲಿ ಗೌರಿಬಿದ್ನೂರಲ್ಲಿರುವಂತಹ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗೆ ಶಿಫ್ಟ್ ಆಗಿದ್ರು. ಸೊ ಮೀಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಏಳು ವರ್ಷ ಆಗಿದೆ, ಸರ್ಗೆ ನೆನಪಿರುತ್ತೋ ಇಲ್ಲೋ ಅಂದ್ಕೊಂಡು ಹೋದೆ. ಸರ್ಪ್ರೈಸ್ ಆಗಿ ನಾನು ಇನ್ಫಾರ್ಮ್ ಮಾಡಿದ್ದಿಲ್ಲ, ಸರ್ಗೆ ಫೋನ್ ಮಾಡಿದ್ದಿಲ್ಲ. ಸೊ ಡೈರೆಕ್ಟಾಗಿ ಹೋಗಿದ ತಕ್ಷಣ ಸರ್ ಯಶವಂತ್ ಅಲ್ಲ ಅಂತಂದರು. ಸಖತ್ ಖುಷಿ ಆಯಿತು ಗೈಸ್ ನೋಡ್ಬಿಟ್ಟು. ಟೀಚರ್ಸ್ ನಮ್ಮನ್ನು ನೆನ್ಪಿಟ್ಕೊಂಡಿರ್ತಾರೆ, ಮರ್ತೋಗಿರ್ತಾರೆ ಅನ್ಕೊಂತೀವಿ ನಾವು. ಅವ್ರಿಗೆ ಎಷ್ಟೊಂದು ಜನ ಸ್ಟೂಡೆಂಟ್ಸ್ ಬಂದು ಹೋಗ್ತಿರ್ತಾರಲ್ವಾ, ಬಟ್ ಆದರೂ ನೆನ್ಪಿಟ್ಕೊಂಡಿದ್ರು ಸರು. ಸೊ ನೋಡಿ ನಾವು ಹಿಂಗೆ ಇಲ್ಲಿ ಮಕ್ಳುಗಳು ಹೆಂಗೆ ಓಡಾಡ್ತಿದಾರಲ್ಲ ಸೈಡಲ್ಲಿ. ಸೊ ಇದೇ ಥರ ಮೊರಾರ್ಜಿಯಲ್ಲಿ ಇದ್ದಾಗ ಯಾರಾದರೂ ಬಂದರೆ ಸಾಕು. ಸ್ಪೋರ್ಟ್ಸ್ ನೋಡಿ, ಖೋಖೋ ಹೆವಿ ಇಲ್ಲಿ ಟ್ರೈನಿಂಗ್ ಕೊಡೋದಂದರೆ ಮಸ್ತಾಗಿ ಖೋಖೋಗೆ ಟ್ರೈನಿಂಗ್ ಕೊಡ್ತಾರೆ. ಎಲ್ಲರೂ ಆಯ್ ಮಾಡ್ತಿದ್ದಾರೆ.
ಅಣ್ಣ ಮಟನ್ನಾ? ಮಟನ್ನೇ ಮುಂದೆನಾ? ಹೌದಾ?
ಅವ್ರು ಯಾರೋ ಬಂದು ಏನೋ ಊಟ ಮಾಡಕ್ ಬಂದವ್ರು ಅನ್ಕೊಂಡ್ರು ಲವ್.
ಅವರು ಏನೋ ದೇವ್ರ ಕಾರ್ಯ ಏನೋ ನಡೆಸ್ತಾ ಇದ್ದಾರೆ, ಅದರಿಂದ ಸುಮ್ಮನೆ ಕೇಳಿದ್ ಮಟನ್ ಅಂತ.
ಓ
ನಮ್ಮ ಮನೇಲಿ ಇವಾಗ ಮಾಡಿದಾರ ಆಲ್ರೆಡಿ, ಮನೆಗೆ ಆಗದೆ ತಿನ್ನಕ್ಕಾಗ್ದಿರನೇ ಇಲ್ಲಿ ಬಂದಿದ್ದೀವಿ.
ಅಯ್ಯೋ, ಮನೇಲಿ ತಿನ್ನಕ್ಕಾಗದೆ ತಿನ್ಬಿಟ್ಟು ಬಂದಿದ್ದೀವಿ.
ಬೇಜಾನ್ ಹೊಟ್ಟೆ ತುಂಬ ಬಿಡೈತಿ ಇವಾಗಲೇ ಆಲ್ರೆಡಿ.
ನೋಡಿದ್ರಲ್ಲ ಇವತ್ತು ಬೆಳಗ್ಗೆಯಿಂದ ಏನೇನು ಮಾಡಿದ್ವಿ ಅಂತ. ಬರೀ ನಾನ್ ವೆಜ್ ತಿಂದು ತಿಂದು ಸಾಕಾಗ್ಬಿಟ್ಟಿದೆ ನಮಗಂತೂ ಇವತ್ತು. ಸೊ ಇನ್ನೇನು ಶ್ರಾವಣ ಬರ್ತಿದೆ, ಒಂದು ತಿಂಗಳಲ್ಲಿ ತಿನ್ನೋದನ್ನೆಲ್ಲ ಈ ಒಂದು ವಾರದಲ್ಲಿ ತಿನ್ನೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಫುಲ್ ಬೆಳಗ್ಗೆಯಿಂದ ಬರೀ non veg. So guys, day one day two ಏನು ನೋಡಿದ್ರ, ಇದು ಅಸಲಿ ವ್ಲಾಗ್ ಅಲ್ಲ, ಚಿಕ್ಕಬಳ್ಳಾಪುರ ರೌಂಡ್ಸ್ದು ಅಸಲಿ ವ್ಲಾಗ್ ನಾಳೆ ಬರುತ್ತೆ. So stay tuned with V G vlogs. ಅಲ್ಲಿ ತನಕ take care, tata, bye bye, love you all.